Not but ಜನರ ಎದುರಿಗೆ ಕೇಸ್ಗಳಿದಾವೆ ಮೇಡಮ್ ಕಂಪೇರ್ ಮಾಡೋದಕ್ಕೆ. ವಿಧಾನಸೌಧದಲ್ಲಿ ರಾಜ್ಯಸಭೆ ಚುನಾವಣೆಯ ರಿಸಲ್ಟ್ ಬಂದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂದರು. ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ ಆರೋಪಿಗಳನ್ನು ಮುಟ್ಲಿಲ್ಲ ಪೊಲೀಸರು. ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಆ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಅವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದೇ ನಿಜ ಅಂತ ಗೊತ್ತಾದ್ಮೇಲೆ ಅರೆಸ್ಟ್ ಮಾಡಿದ್ದು. ತಾವು ಅಂದ್ರಿ
ಅದು ಏನು ಹೇಳ್ತಾ ಇದ್ರು ಅವರು, ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ. ನಾಸೀರ್ ಸಾಬ್ ಜಿಂದಾಬಾದ್ ಅನ್ನೋದನ್ನ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಎಲ್ಲಾದ್ರೂ ಅರ್ಥ ಇದೆಯಾ?
ಪಾಕಿಸ್ತಾನ್ ಜಿಂದಾಬಾದ್ ಅಂದೇ ಇಲ್ಲ, ಅವ್ರು ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದಾರೆ ಅಂತ ತಾವು ಕೂಡ ಹೇಳಿದ್ರಿ ಅವಾಗ.
ಒಂದು ಕ್ಲಾರಿಟಿ ಕೊಡ್ತೀನಿ.
ಹ್ಞೂ
ಭಾರತ ದೇಶದಲ್ಲಿ ಹುಟ್ಟಿದಂಥವ್ರು ಪ್ರತಿಯೊಬ್ಬರು ನಮಗೆ ನಮ್ಮ ದೇಶಭಕ್ತಿಯನ್ನು ಯಾರೂ ಕ್ವಶನ್ ಮಾಡಬಾರ್ದು. ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ದೇಶದ ಅನ್ನ ಊಟ ಮಾಡಿ, ನಮ್ಮ ದೇಶದ ನೀರನ್ನು ಊಟ ಮಾಡಿ
ಅದೇ ಅವ್ನು ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲಾ.
ಮಾಡಿ ನಮ್ಮ ದೇಶದಲ್ಲಿ ಎಲ್ಲ ಫೆಸಿಲಿಟಿಗಳನ್ನ ತೆಗೆದುಕೊಂಡು ಇವರು ಬೇರೆ ದೇಶಕ್ಕೆ ಜಿಂದಾಬಾದ್ ಅಂತಂದರೆ I am also against them.
Okay,
ನಾನು ಕೂಡ ಅದಕ್ಕೆ ವಿರೋಧ ಇದ್ದೀನಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ಮಾಡೋದಿಲ್ಲ. ಅದು ಕೇಳಿದಾಗ, ಆ ವಿಜುವಲ್ನ ನಾವು ಕೇಳಿದಾಗ ನಾಜಿರ್ ಖಾನು ಪಾಕಿಸ್ತಾನ ನನ್ನ ಕಿವಿ ಆ ರೀತಿ ಆದಾಗ ನಾನು ಅದನ್ನು ರಿಯಾಕ್ಟ್ ಮಾಡಿದ್ದೀನಿ.
ಹ್ಞೂ ಓಕೆ ಹ್ಞೂ ರೈಮಿಂಗ್ ಅನ್ನಿಸ್ತು, ಹ್ಞೂ ಸಹಜ. ಹ್ಞೂ
ನಾನು ಸ್ವಂತ ನಾನು ಹತ್ತು ಸಾರಿ ಕೇಳಿದ್ದೀನಿ, ನಿನ್ನೆ ರಾತ್ರಿ ಕೂಡ ಕೇಳಿದ್ದೀನಿ, ಇವತ್ತೂ ಕೂಡ ಕೇಳಿದ್ದೀನಿ, ನಾಸೀರ್ ಸಾಬ್ ನಾಸೀರ್ ಸಾಬ್ ಅಂತ.
ಓಕೆ,
ಆದರೆ ಇದರ ಅರ್ಥ ಭಾರತ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ಗೆ ನಾವೇನಾದರೂ ಬಿಡ್ಲಿಕ್ಕೆ ಸಾಧ್ಯನಾ?
ನೀವು ಸಪೋರ್ಟ್ ಮಾಡಿದ್ರಿ ಅಂತ ಹೇಳ್ತಿಲ್ಲ. ಈಗ ಅವರು, ನಾನು ಸಾರಿ ಆ ಶಬ್ದ ನಿಮಗೆ ಕೇಳೋದಕ್ಕೆ ಹಿಂಸೆ ಆಗುತ್ತೆ, ಬಟ್ ನಾನು ವೀಕ್ಷಕರ ಸಲುವಾಗಿ ಅದನ್ನ ಹೇಳ್ತೀನಿ ಹೇಳ್ತೀನಿ ಪ್ರಾಸ್ಟಿಟ್ಯೂಟ್ ಅಂದರು ಅನ್ನೋದು ತಮ್ಮದು, ನಾವು ಫ್ರಸ್ಟ್ರೇಟ್ ಅಂದೆ ಅನ್ನೋದು ಅವ್ರ ಸ್ಪಷ್ಟೀಕರಣ. ತನಿಖೆಗೆ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಏನಾದ್ರು ಬರಬೇಕಾಗಿತ್ತಾ, ನನ್ನ ನನ್ನ ಪ್ರಶ್ನೆ ಬರಬೇಕಾಗಿತ್ತಾ ಅಂತ, ಅದಾದಮೇಲೆ ಪೊಲೀಸ್ ಆ್ಯಕ್ಷನ್ ಆಗಿದ್ದರೆ ಒಂದು ಸಮರ್ಥನೆ ಇರ್ತಿತ್ತಾ ಅಂತ ನಾನು ಕೇಳ್ತಾ ಇದ್ದೀನಿ.
ವಿತ್ ತುಂಬ ಇದರಿಂದ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ದುಃಖ ಇದ್ದರೂ ಕೂಡ ಪ್ರೇಕ್ಷಕರಿದ್ದಾರೆ, ನೀವಿದ್ದೀರಾ, ಒಬ್ಬ ಹೆಣ್ಮಗಳಾಗಿ ಈ ವರ್ಡನ್ನು
No, I I I completely stand with your sentiments madam ಅದರ ಬಗ್ಗೆ.
ಈ ವರ್ಡನ್ನು ಏನು ಅವರು ಯೂಸ್ ಮಾಡಿದರು, ಪ್ರಾಸ್ಟಿಟ್ಯೂಟ್ ಅನ್ನುವಂಥ ವರ್ಡನ್ನು, ನಾನು ಮೊದಲೇ ಹೇಳಿದಾಗೆ ಸಮಾಜದಲ್ಲಿ ಈ ವರ್ಡನ್ನು ಯೂಸ್ ಮಾಡಲಿಕ್ಕೆ, ಈ ವರ್ಡನ್ನು ಕೇಳಲಿಕ್ಕೆ ಪ್ರತಿಯೊಬ್ಬ ನಾಗರಿಕರು ಮುಜುಗರ ಪಡ್ತಾರೆ.
ಹ್ಞೂ ಎಸ್.